ಸೊ ಇವತ್ತು ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ಎಲ್ಲ ಪೂಜ್ಯರ ಪೂಜಾರದಲ್ಲಿ ನಾವಿರ್ಬೋದು ಅಶೋಕ್ ಪೂಜಾರಿ ಅವರು ಉಸ್ತುವಾರಿ ಸಚಿವರು ವಕೀಲ ಸಂಘದ ಎಲ್ಲ ಅಧ್ಯಕ್ಷರು ಎಲ್ಲ ಪ್ರಮುಖರು ಇಡೀ ಎರಡೂ ಕ್ಷೇತ್ರ ಗೋಕಾಕಾರ ಎಲ್ಲ ಪ್ರಮುಖರು ಬಂದು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಬೆಳಗಾವ್ ಜಿಲ್ಲೆ ವಿಭಜನೆ ಮಾಡಿ ಗೋಕಾಕ್ ನೂತನ ಜಿಲ್ಲೆ ರಚನೆ ಮಾಡ್ಬೇಕಾದ್ರೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮನವಿ ತಗೊಂಡು ಪೂಜ್ಯರು ಮಾತಾಡ್ರು ನಾವು ಹೇಳಿದೀವಿ ಅಶೋಕ್ ಪೂಜಾರಿ ಅವರು ಮಾತಾಡ್ರು ಮುಖ್ಯಮಂತ್ರಿಗಳು ಅಂದ್ರೆ ನೋಡಪ್ಪ ದೊಡ್ಡ ಜಿಲ್ಲೆ ಇದು ಬೇಡ ಬೆಳಗಾವ ಅಂದರೆ ಡಿವಿಜನ್ ಆಗ್ಬೇಕಂತ ನಮ್ಮ ಅಭಿಪ್ರಾಯ ಐತೆ ಅಂದರೆ ಹೊಡಿಬೇಕು ದೊಡ್ಡ ಜಿಲ್ಲೆ ಆಡಳಿತ ದೃಷ್ಟಿಯಿಂದ ಹದಿನೆಂಟು ಶಾಸಕರನ್ನ ಅಂದರೆ ಕಾಂಗ್ರೆಸ್ ಬಂದರು ಬಿ ಜೆ ಪಿ ಬಂದರು ಎಲ್ಲರಿಗೊಂದು ಸಮಯ ಕೊಟ್ಟು ಕರಿತೀನಿ ಕರೆದ ನಂತರ ಜಿಲ್ಲಾ ಎಲ್ಲರೂ ಅಭಿಪ್ರಾಯ ತಗೊಂಡು ಒಂದು ನಿರ್ಣಯಕ್ಕೆ ಬರ್ತು ಅಂತ ಹೇಳಿದ್ವಿ ಆದರೂ ನಾವು ಪೂಜರೆಲ್ಲ ಮಠಾಧೀಶರು ನಾನು ಅಶೋಕ್ ಪೂಜಾರಿ ಉಸ್ತುವಾರಿ ಮಂತ್ರಿ ಅವರು ನೀವು ಏನಾದರೂ ಜಿಲ್ಲೆ ವಿಭೇಜನೆ ಆಗ್ತಂದ್ರೆ ಫಸ್ಟ್ ನಮ್ಮ ಗೋಕಾಕ್ ಜಿಲ್ಲೆ ಆಗಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಂಡಿದ್ವಿ ಅವರು ಅದಕ್ಕೆ ಸ್ಪಂದಿಸಿದ್ರು ಎಲ್ಲ ನಮ್ಮ ಶಾಸಕನ ಯಾವಾಗ ಟೈಮ್ ಕೊಟ್ಟು ಹದಿನೈದು ಜನ ಕರಿತಾರೋ ಅವಾಗ ನಮ್ಮ ಗೋಕಾಕ್ ಜಿಲ್ಲೆ ಮಾಡ್ಬೇಕಂತೇಳಿ ನಾವು ಸಂಪೂರ್ಣವಾದ ಬೇಡಿಕೆ ಇಡ್ತೀವಿ ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ರಚನೆ ಆಗ್ತೈತೆ ಅಂತೇಳಿ ಒಂದು ಆಶಯದಿಂದ ಇವತ್ತು ನಾವು ಹೋಗ್ತಾ ಇದ್ವಿ ಅಲ್ಲ ಈಗ ನಾವು ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಕೇಳ್ತದೆ ಯಾಕಂದ್ರೆ ಮೊದಲು ಏನು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಯೋಗ ರಚನೆ ಮಾಡಿದ್ರು ಆಯೋಗ ಮುಖಾಂತರ ಗೋಕಾಕು ಚಿಕ್ಕೋಡಿ ಆದ್ರೆ ಸೂಕ್ತ ಅಂತೇಳಿ ಆಯೋಗ ಎಲ್ಲ ವರದಿ ಕೊಟ್ಟಿದ್ದಾರೆ ರಾಜ್ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಆ ಅಭಿಪ್ರಾಯದಲ್ಲಿ ಜಿಲ್ಲಾ ಬೆಳಗಾವಿ ಬಡದು ಮೂರು ಜಿಲ್ಲೆ ಆಗ್ಬೇಕು ಬೆಳಗಾವಿ ಗೋಕಾಕು ಚಿಕ್ಕೋಡಿ ಆಗ್ಬೇಕಂತಿ ಅದಕ್ಕೆ ಯಾವಾಗ ಎಮ್ ನಾವೆಲ್ಲ ಕನ್ವಿನ್ಸ್ ಮಾಡಿ ಆದಷ್ಟು ಅಲ್ಲ ಈಗ ಒಂದೇದು ಬಂದು ಅವರು ಮಾನ್ಯ ಮುಖ್ಯಮಂತ್ರಿ ಸಮೇತ ಒಂದು ಸಾಧ್ಯ ಅಧಿವೇಶನ ಒಳಗನ್ನು ಕರ್ಕೊಂಡು ನಿಮ್ಮೆಲ್ಲ ಟೈಮ್ ಕೊಟ್ಟು ಕರೆದು ಆದಷ್ಟು ಬೇಗನೆ ಸಭೆ ಮಾಡ್ತಾರೆ ಒಂದು ಈಗ ನಾವು ಹೇಳಿದಲ್ಲ ನಮ್ಗೆ ಗೋಕಾಕ್ ಜಿಲ್ಲೆ ಆಗಬೇಕು ಈಗ ಬೇರೆ ಬೇರೆ ಬೇಡಿಕೆ ಅದಾವು ನೀವು ಯಾಕೆ ಅಂತ ನಾವು ಕೇಳೋಕೆ ನಮಗೆ ಬರೋದಿಲ್ಲ ಅವ್ರು ಅವ್ರದ್ದವ್ರ ಹಕ್ಕೋದು ಯಾಕೆಂದ್ರೆ ಬೈಲೊಂಗ್ದವ್ರು ಕೇಳ್ತಾರೋ ಚಿಕ್ಕೋಡಿಯವರು ಕೇಳ್ತಾರೋ ಅವ್ರು ಹಾಕೋದು ಅವ್ರು ಕೇಳ್ಬೋದು ನಾವು ನಮ್ಮ ಜಿಲ್ಲೆ ಗೋಕಾಕ್ ಭಾಳ ನಮ್ಮ ನಮ್ಮ ಇದೆ ನಲ್ವತ್ತು ವರ್ಷ ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕತ್ ನಾವೆಲ್ಲರೂ ಪೂಜ್ಯರ ಮುಖಾಂತರ ಒತ್ತಾಯ ಮಾಡಿದ್ರೆ ಗೋಕಾಕ್ ಜಿಲ್ಲೆ ಆಗ್ತೈತೆ ಒಂದು ಆಸೆಯಿಂದ ನಾವು ಆಶಾ ಭಾವನೆ ಇಟ್ಕೊಂಡು ಇಲ್ಲ ನೋಡಿ ಈಗ ನಾವು ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಮ್ಮ ಪ್ರತಿನಿಧಿ ಎಲ್ಲ ಕರ್ಕೊಂಡ್ ಬಂದಿದ್ರೆ ಇವತ್ತು ನಾಳೆ ಚಿಕ್ಕೋಡಿ ಅವ್ರ ಅವರು ಅಲ್ಲಿ ಭಾಗದ ಶಾಸಕರು ಅಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ ಮುಖಂಡರು ಮಠಾಧೀಶ ಬಂದ್ ಅವರು ಒತ್ತಾಯ ಮಾಡಬಹುದ್ರೆ ನಮ್ಮ ಗೋಕಾಕ್ ಜಿಲ್ಲೆ ರಚನೆ ಮಾಡೋ ವಿನಂತಿ ಮಾಡಿದ್ವಿ ನಮ್ಗೆ ಆದಷ್ಟು ಬೇಗನ ಆಗ್ತೈತಿ ಅಂತ ಇದೆ ಹಾಗಾಗಿ ಸದ್ಯಕ್ಕೆ ಎರಡು ಜಿಲ್ಲೆಗಳನ್ನ ಬೆಳಗಾವಿ ಇರಲಿ ಸದ್ಯಕ್ಕೆ ಅಲ್ಲ ಇರಬಹುದು ಅವ್ರ ಅಭಿಪ್ರಾಯ ಇರಬಹುದ್ರೆ ಅವ್ರ್ ಯಾಕಂದ್ರೆ ಕನ್ನಡ ಹಿತದೃಷ್ಟಿಯಿಂದ ಅದು ಅವ್ರ ತಪ್ಪು ಅನ್ನೋದಲ್ಲ

ಕನ್ನಡಕ್ಕೇನು ಧಕ್ಕೆ ಆಗೋದಿಲ್ಲ ಕನ್ನಡ ಗಟ್ಟಿ ಆಗಿರ್ತೈತಿ ನಾವೆಲ್ಲ ಮೂರು ಜಿಲ್ಲೆ ಕನ್ನಡ ಬಗ್ಗೆ ಎಲ್ಲರಿಗೂ ಅಭಿಮಾನ ಇರ್ತೈತಿ ಅದೇನಿಲ್ಲ ಸುಮ್ಮನೆ ರಾಜಕಾರಣಕ್ಕೋಸ್ಕರ ಅದು ಎಮ್ ಎಸ್ ಮಾಡ್ತಾ ಇರತ್ತೆ ನಮ್ಮ ಭಾವನೆ ಆದಷ್ಟು ಬೇಗನೆ ಜಿಲ್ಲೆ ಕೇಳಿ ಒತ್ತಾಯ ಮಾಡಿದ್ವಿ ಮುಖ್ಯಮಂತ್ರಿ ಒಳ್ಳೆ ನಿರ್ಧಾರ ಮಾಡ್ತಾರೆ ಮುಖ್ಯ ಆಶಯದಲ್ಲಿ ಇವತ್ತು ಹೋಗ್ತಾ ಇದ್ದಾರೆ ಹೇಳಿದ ನಾವು ಅಧಿವೇಶನ ಒಳಗೆ ತಾವು ಹೆಂಗಾರ ಮಾಡಿ ಮಾಡ್ಬೇಕಂತ ಹೇಳಿದ್ವಿ ಅವ್ರು ಮೀಟಿಂಗ್ ಕರೆದು ಯಾವತ್ತು ಮೀಟಿಂಗ್ ಮಾಡ್ತಾರಲ್ಲ ಅವತ್ತೊಂದು ಫೈನಲ್ ಡಿಸಿಷನ್ ಬರ್ತಾರೆ ಎಲ್ಲರಿಗೂ ಧನ್ಯವಾದ ನಾಳೆದು ಇದಿಲ್ಲ ನಾವು ಯಾಕಂದ್ರೆ ಇಪ್ಪತ್ತು ಸಾವಿರ ಐದು ಒಂದು ವಿಧಾನಸೌಧದ ಮುತ್ತಿಗೆ ಆಗ್ಬೇಕು ಮಾಡಿದ್ದೀವಿ ಸೊ ದೊಡ್ಡ ಪ್ರಮಾಣ ಒಂದು ಸಭೆ ಮಾಡ್ತಾ ಸಭೆ ಮಾಡಿ ಮಾಡ್ತೀವಿ ನಾಳೆ ಹತ್ತು ಇದೆ ದೊಡ್ಡ ಪ್ರಮಾಣ ಸೊ ಇಪ್ಪತ್ತು ಸಾವಿರ ಜನ ನಮ್ಮ ಕಾರ್ಯಕರ್ತರು ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ವಿ ನಾಳೆ ರಮೇಶ್ ಜಾರಕಿಹೊಳಿ ಬರ್ರಿ ಅಂತ ವಿನಂತಿ ಮಾಡ್ಕೊಂಡಿದ್ವಿ ರೀ ಅವರು ಬರ್ತಾರಂತ ಇದ್ವಿ ಬಂದ್ರೆ ಒಳ್ಳೆಯದಾಗುತ್ತೆ ಆಮೇಲೆ ತಾವು ಹೇರೆಲ್ಲ ತೆಗೆದು ಬಿಡುದು ನಮಗೆಲ್ಲ ಹೈಕಮಾಂಡ್ ಕೇಳಿದೆ ಈಗ ವಿಜೇಂದ್ರ ಅವ್ರನ್ನ ಹೈಕಮಾಂಡ್ ಅಧ್ಯಕ್ಷ ಮಾಡಿದಾರೋ ನಾವೆಲ್ಲ ಒಪ್ಕೋಬೇಕು ಅವರು ನೇತೃತ್ವದಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಕೇರಿಗ ಅದನ್ನು ಅವ್ರದ್ದು ಏನು ಅಭಿಪ್ರಾಯ ಅಲ್ಲಿ ಹೇಳ್ತಾರೆ ಆದ್ರೂ ಅಲ್ಲಿ ಹೇಳಬೇಕು ನಾ ಏನಿಲ್ಲ ಹೈಕಮಾಂಡ್ ಒಂದು ಡಿಸಿಷನ್ ತಗೊಂಡಾಗ ಎಲ್ಲ ತಲೆ ಬಾಗಬೇಕಾಗ್ತೈತಿ ಈಗ ಅವ್ರನ್ನ ಅಧ್ಯಕ್ಷ ಮಾಡಿದವ್ರ ನೇತೃತ್ವದಲ್ಲಿ ಕೆಲಸ ಮಾಡೋ ಮುಂದೆ ಹೈಕಮಾಂಡ್ ಏನು ಡಿಸಿಷನ್ ಆ ಪ್ರಕಾರ ಇರೋನು ಎಲ್ಲರೂ ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಎಲ್ಲರಿಗೂ ಧನ್ಯವಾದ ರೀ